ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನೊಂದು ದೇವಸ್ಥಾನ ತೋರಿಸಲಿಕ್ಕೆ ನಿಮಗೊಂದು ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ನಿಮಗೆ ತುಂಬ ಬೇಕಿದ್ದವರಿಗೆ, ಅಗತ್ಯ ಇದ್ದವರಿಗೆ ಒಂದು ವಿಡಿಯೋ ಅಂತ ಹೇಳ್ಬೋದು. ನಾವು ನೋಡಿದ್ದು ಒಂದು ನಿಮಗೆಲ್ಲ ತಿಳಿಸುವಂಥ ಒಂದು ಪ್ರಯತ್ನ ಮಾಡಿದ್ದೀನಿ. ನೋಡಿ, ಇದು ಕೊಲ್ಲೂರಿಗೆ ಹೋಗುವಲ್ಲಿ ಒಂದು ದೇವಸ್ಥಾನ. ಇದು ಮಾಸ್ತಿಯಮ್ಮ ದೇವಸ್ಥಾನ ಅಂತ ತುಂಬ ಒಂದು ಭಯಂಕರ ಪವರ್ಫುಲ್ ದೇವಸ್ಥಾನ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ನೀವು ನೋಡುವ ಹಾಗೆ ತುಂಬ ನೋಡಿ ತೊಟ್ಟಿಲು ಗಂಟೆ ತುಂಬ ಕಟ್ಟಿದ್ದಾರೆ. ಇದೇಂತ ಹೀಗೆ ತೊಟ್ಟಿಲು ಗಂಟೆ ಎಲ್ಲ ಕಟ್ಟಿದ್ದಾರೆ ಅಂತ ಹೇಳುವಾಗ ನಿಮಗೆ ನೋಡುವಾಗಲೇ ಅಂದಾಜಾಗ್ಬೋದು. ಎಂತಂದರೆ ತೊಟ್ಟಿಲು ಕಟ್ಟೋದು ಯಾಕೆ ಅಂದರೆ ಮಕ್ಕಳಾಗಲಿಲ್ಲ ಅಂದರೆ ಮಕ್ಕಳಾಗಲಿಕ್ಕೆ ಹರಕೆ ಮಾಡ್ಕೊಂಡು ಹೋದರೆ ಇಲ್ಲಿ ತೊಟ್ಟಿಲು ಕಟ್ತಾರೆ. ಹೀಗೆ ನೋಡಿ, ದಟ್ಟವಾಗಿದೆ ಕಾಡು, ಇದರಲ್ಲಿ ಒಂದು ಮನೆ ಇಲ್ಲ, ಎಂತ ಸಹ ಇಲ್ಲ. ಇಂಥ ಕಡೆ ಒಂದು ದೇವರು ಕಾರಣಿಕವಾಗಿದ್ದ ದೇವಿ ನೆಲೆಗೂಡಿದ್ದಾಳೆ ಅಂತ ಹೇಳ್ಬೋದು. ಇದು ನೋಡಿ, ಇದು ತುಳಸಿ. ಇದು ಕೊಲ್ಲೂರಿಗೆ ಹೋಗುವಲ್ಲಿ ಒಂದು ದಟ್ಟವಾಗಿದ್ದ ಕಾಡು ರಸ್ತೆ ಬದಿಯಲ್ಲಿ ಮಾಸ್ತಿಯಮ್ಮ ಅಂತ ಪೂಜೆ ಮಾಡ್ತಿದ್ದಾರೆ. ಇದು ನೋಡಿ, ಇದು ಪೂಜೆ ಮಾಡಲಿಕ್ಕೆ ನೋಡಿ ಇಷ್ಟು ನೋಡುವಾಗ ನಿಮಗೆ ಒಂದು ಸರಿ ಎಣಿಸೋದಿಲ್ವಾ ಭಯಂಕರವಾಗಿ ದೇವರು ಅಂತ. ನೋಡಿ, ಇಷ್ಟು ತೊಟ್ಟಿಲು ಕಟ್ಟಿದ್ದಾರೆ. ತೊಟ್ಟಿಲು ರೆಡಿಮೇಡ್ ಸಹ ಆಚಾರ್ಯ ಹತ್ರ ಮಾಡಿಸಿ ಗಂಟೆ ಕಟ್ತಾರೆ. ಕೆಲಸ ಹೇಳಿದ ಕೆಲಸ ಆಗ್ತದೆ ಅಂತ ಹೇಳ್ತಾರೆ ನೋಡಿ. ಹೀಗೆ ಇಲ್ಲಿ ಎಂಥ ಸಹ ಅದಕ್ಕೆ ಒಂದು ಮೇಲೆ ಇದಿಲ್ಲ, ಎಂತಂದರೆ ಮರೆ ಇಲ್ಲ, ಮಾಡಿಲ್ಲ, ಮತ್ತು ಒಂದು ಹಂಚಿಲ್ಲ ಅದಕ್ಕೆ. ನೋಡಿ, ಹೀಗೆ ದಟ್ಟವಾಗಿದ್ದ ಕಾಡಲ್ಲಿ ಓಪನ್ ಪ್ಲೇಸಲ್ಲಿ ದೇವರು ಒಂದು ನೆಲೆಗೂಡಿದ್ದಾಳೆ. ಈ ಓಪನ್ ಪ್ಲೇಸಲ್ಲಿ ಹೀಗೆ ಪೂಜೆ ಮಾಡ್ತಾರೆ ನೋಡಿ. ಹೀಗೆ ಈ ಥರ ಉಂಟು ನೋಡಿ. ಹೀಗೆ ಇರುವಾಗ ಯಾರಿಗಾದರೂ ನೋಡುವಾಗ ಒಂದು ಸಲ ಮೈ ಜುಮ್ ಅಂತದೇ ಇಲ್ಲ ಅಲ್ಲ. ನೋಡಿ, ಈ ಥರ ಇದೆ. ಮರದಡಿಯಲ್ಲಿ ಒಂದು ದೇವರು ಕುತ್ಕೊಂಡಿದ್ದಾರೆ ಅಂದರೆ ಒಂದು ವಿಶೇಷ ಅಂತಲೇ ಹೇಳ್ಬೋದು. ನೋಡಿ, ಇಷ್ಟು ತೊಟ್ಟಿಲು ಕಟ್ಟಿದ್ದಾರೆ. ಆದರೂ ಸಹ ತೊಟ್ಟಿಲು ಉಂಟಲ್ಲ, ಅದು ಕಟ್ಟಿ ಅದು ಸರಿಗೆ ಉಂಟಲ್ಲ, ನಮ್ಮದು ಎಂತ ಹೇಳ್ತಾರೆ, ಕಬ್ಬಿಣದ್ದು ಸರಳು ಕಟ್ಟಿದಾರಲ್ಲ, ಆ ಸರಳು ಭಾರ ಜಾಸ್ತಿಯಾಗಿ ಅದೆಲ್ಲ ಕಟ್ ಮಾಡಿ ಅದು ಕಟ್ಟಾಗಿ ಕೆಳಗೆ ಬಿದ್ದು ಎಲ್ಲ ಒಂದು ಕಡೆ ರಾಶಿ ಹಾಕಿದ್ದಾರೆ ನೋಡಿ. ನೋಡಿ, ಇಲ್ಲಿ ನೋಡ್ಬೋದು ನೀವು, ರಾಶಿ ಹಾಕಿದ್ದಾರೆ, ಎಷ್ಟು ರಾಶಿ ಹಾಕಿದ್ದಾರೆ ಅಂತ. ಇದು ಇಲ್ಲಿ ನೋಡಿ, ಇಲ್ಲಿ ಈಚೆ ಹೋಗುವಾಗ ಕೋಳಿ ಮತ್ತು ಕುರಿ ಕಡಿಲಿಕ್ಕೆ ಉಂಟಂತೆ. ಅದು ಸ್ವಲ್ಪ ದೂರದಲ್ಲಿ. ಅದು ಕಡಿಲಿಕ್ಕಿದ್ರೆ ಅವರು ಅದನ್ನು ಇದು ಮಾಡಿ ಕೊಡ್ತಾರೆ ಅಂತಂದರೆ ಹರಕೆಗೆ ಒಪ್ಪಿಸ್ಕೊಂಡು ವಾಪಸ್ ಕೊಡ್ತಾರೆ ಏನಂತ ಅದ್ರ ಡೀಟೇಲಾಗಿ ಗೊತ್ತಿಲ್ಲ ನನಗೆ. ಆದರೆ ಇದಕ್ಕಿಂತ ಸ್ವಲ್ಪ ದೂರದಲ್ಲಿ ಉಂಟು, ದೇವಸ್ಥಾನಕ್ಕಿಂತ ಸ್ವಲ್ಪ ದೂರದಲ್ಲಿ. ಹೀಗೆ ನೋಡಿ, ಇದು ಕಾಡು ನೋಡಿ ಹೇಗೆ ಉಂಟಂತ ನೋಡಿ. ಪ್ರಾಣಿಗಳು ಸಂಚಾರ ಮಾಡ್ತದೆ ಹಾಗೆಲ್ಲ ಹೇಳ್ತಾರೆ ಅಜ್ಜಿಯರು ಹೇಳಿದರು. ಆದರೆ ನೋಡುವಾಗ ಒಂದ್ಸಲ ನಮಗೆ ಒಂದ್ಸಲ ಕುತೂಹಲ ಆಯಿತು, ಇನ್ನೂ ಸ್ವಲ್ಪ ತಿಳ್ಕೊಳ್ಬೇಕು ತಿಳ್ಕೊಳ್ಬೇಕು ಅಂತ. ನಾವು ಹೋದ ಟೈಮ್ ಒಂದು ಸ್ವಲ್ಪ ಜಾಸ್ತಿ ಆದ್ರಿಂದ ಅವರು ಹೋಗಲಿಕ್ಕೆ ಹೊರಟಿದ್ರು. ನೋಡಿ, ಇಲ್ಲಿ ದೇವಿ ಅಲ್ವಾ, ಹಾಗೆ ಹಸಿರು ಬಳೆ, ತ್ರಿಶೂಲ, ನಾವು ಹೇಳಿದ ಕೆಲಸ ಆದರೆ ಈ ತ್ರಿಶೂಲ ಎಲ್ಲ ಉಡ್ಲಿಕ್ಕಿಂತಂತೆ. ಇದು ಎಲ್ಲ ದೇವರನ್ನು ಸಹ ಪೂಜೆ ಮಾಡಿದ್ದಾರೆ.
ನಾವು ಹೀಗೆ ಇದ್ದವರು ಭಕ್ತಾದಿಗಳು ನಾವು ಹೇಳಿ ನಮ್ದು ಟಿವಿಯೆಲ್ಲ ವಿಡಿಯೋಲೆಲ್ಲ ಬಂದಿದೆ.
ಹಾಂ, ಹೇಳಿ. ಹಾಂ. ಹಾಂ, ನೋಡಿ, ಅಜ್ಜ ಅಜ್ಜ ಮಾತಾಡಿದ್ದಾರೆ.
ಫಲದ ಬಗ್ಗೆ ಬೇವು ಎಲ್ಲ ಹೋಗಿ ನಮ್ಮದೆಲ್ಲ ಬೇಡ.
ಯಾಕೆಂದರೆ ಅಜ್ಜ ಮಾತಾಡಿರೋದು ಸಹ ಸರಿಕಟ್ಟು ಕೇಳಲಿಲ್ಲ ಅಂತ ನಾನು ವಾಯ್ಸ್ ಕೊಟ್ಟಿದ್ದೇನೆ. ಆದರೆ ಕೇಳ್ತಾ ಉಂಟು, ಸ್ವಲ್ಪ ಎಲ್ಲ ಕೇಳ್ತಾ ಉಂಟು ಅಜ್ಜ ವಾಯ್ಸ್ ಕೊಟ್ಟಿರೋದು. ನೋಡಿ ಅಜ್ಜ.
ಅವ್ರು ಬಂದು ಆದ ನಂತರ ಫಲ ಆದ ನಂತರ ಬಂದು ತೊಟ್ಲು ಹಾಕಿ ಮಂಗಳಾರತಿ ಕೊಟ್ಟು ಹೋಗ್ತಾರೆ, ಪೂಜೆ ಸೇವೆ ಎಲ್ಲ ಕೊಟ್ಟು ಹೋಗ್ತಾರೆ.
ಈಗ ಇದು ತೊಟ್ಲಲ್ಲಿ ಮಕ್ಕಳಾಗ್ದಿಲ್ದವ್ರು ಬಂದು ಮಕ್ಕಳಾದವ್ರು ತೊಟ್ಟಲ್ಲಿ ತೊಟ್ಟಿಲೆಲ್ಲ ಹಾಕೋದಾ?
ಹಾಕೋದು. ದೊಡ್ಡ ತೊಟ್ಲು, ಸಣ್ಣ ತೊಟ್ಲು ಎಲ್ಲ ಬಂತು.
ಹಾಂ ಹಾಂ.
ಅದು ಹೊಟ್ಟೆ ಎಲ್ಲ ನೀರು ಸರಿತದೆ. ಇಲ್ಲ ಇಲ್ಲ, ಅಂಬಡಿ ತೊಟ್ಲು ಇತ್ತು ಇಲ್ಲ, ಇಲ್ಲಿ ಕಟ್ಟಾಗಿ ಹೋಯ್ತದೆ.
ಹಾಂ ಹಾಂ.
ಅಲ್ಲೆಲ್ಲ ಹಾಕಿ.
ಲಾಸ್ಟ್ ಟೈಮ್ ಒಂದು ಸ್ವಲ್ಪ ಟೈಮ್ ಹಾಗೆ.
ಅಂಬಡಿ ಮಗು ಆದರೆ ಅಂಬಡಿ ತೊಟ್ಲು ಜಾಯಿಂಟ್ ಹಾಕಿ ಹೋಗ್ತಾರೆ. ಬಯಸುದಿಲ್ಲ, ನಮಗೆ ಬೇಡ. ನಾವು ಇದು ಬೇಡ, ಎಲ್ಲ ಇದು ಮಾಡ್ತೇವೆ ಅಷ್ಟೇ.
ಅಂದ್ರೆ ಮಕ್ಕಳು ಆದ್ಮೇಲೆ ಇಲ್ಲಿ ಬಂದು ಇದು ಕೊಡ್ತಾರೆ.
ಮಕ್ಕಳಾದ ನಂತರ ಅಲ್ಲ, ಅದೇ ಮೂಲ ಪ್ರಸಾದ ಕೊಟ್ಟನಲ್ಲ.
ಹಾಂ, ಹಾಗಾಗಿ.
ಮೂರು ಸರಿ ತಕೊಂಡು ಆದ ನಂತರ ಒಳ್ಳೆ ರೀತಿಯಲ್ಲಿ ಅಮ್ಮನಲ್ಲಿ ಬೇಡಿ ನಾವು ಬಂದಿದ್ದೇವೆ, ಫಲ ಕೊಟ್ಟಿದ್ದೇವೆ, ಮೂಲ ಪ್ರಸಾದ ಕೊಟ್ಟಿದ್ದೇವೆ. ತಕೊಂಡು ಆದ ನಂತರ ಬಂದು ಪೂಜೆ ಕೊಟ್ಟು ನೀವೇ ಫಲ ಇದು ಮಾಡಿ ಕೊಟ್ಟದ್ದು, ಅದೇನೇ ಮಗು ಪೂಜೆ ಮಾಡಿ ಕೊಡಿ ಅಂತ ತೊಟ್ಲು ತಗೊಬರ್ಬೇಕು.
ತೊಟ್ಲೆಲ್ಲಿ ತೊಟ್ಲೆಲ್ಲಿ ಸಿಗುದು?
ಆಗದೆ ನಾವು ತಗೊಳ್ಳೋದು.
ಇವ್ರದ್ದು ಉಂಟಾ?
ಅದೆಲ್ಲ ಹೋಗಿನ ಅಂಗಡಿಗೆಲ್ಲ ಇರ್ತದೆ, ಕೊಲ್ಲೂರಿನೆಲ್ಲ ಸಿಗ್ತದೆ, ಆಟೋ ಸಿಗ್ತದಾ? ಸಿಕ್ಕೋದಿಲ್ಲ. ಅದೆಲ್ಲ ಮಾಡಿ
ತಂದಾಗ ಅವರ ಮನೆಯಲ್ಲಿ ಮಾಡಿಸಿ ತಗೊಂಡ್ಬರ್ತಾರೆ.
ಈಗೆಲ್ಲ ಇಲ್ಲೆಲ್ಲ ಕಲ್ಲರ್ ಉಪ್ಪಂದ ಅಮ್ಮ, ಕಲ್ಲರೆಲ್ಲ ಉಪ್ಪಂದ ಅಮ್ಮ. ಈಗ ಮಳೆ ಹೊಡಿಲಿಕ್ಕೆ ಶುರು ಆಯ್ತು. ಈಗೆಲ್ಲ ಮಳೆ ಅಲ್ಲ.